ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, maath kannada news YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಎನಿಸಿರುವ ಬಿಗ್ ಬಾಸ್ ಈಗಾಗಲೇ 11 ಸೀಸನ್ಗಳನ್ನು ಯಶಸ್ವಿಯಾಗಿ ಮುಕ್ತಾಯಗೊಳಿಸಿದೆ. 11 ಸೀಸನ್ಗಳನ್ನು kiccha sudeep ಅವರೇ ಹೋಸ್ಟ್ ಮಾಡಿ ಯಶಸ್ವಿಗೊಳಿಸಿದ್ದಾರೆಂದೇ ಹೇಳಬಹುದು. ಇದೀಗ kiccha sudeep ಅವರು ಬಿಗ್ ಬಾಸ್ಗೆ ವಿದಾಯವನ್ನು ಹೇಳಿದ್ದಾರೆ. ಇದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ನೀವು ಸಹಿತ ಬಿಗ್ ಬಾಸ್ನಲ್ಲಿ kiccha sudeep ಅವರ ಹೋಸ್ಟಿಂಗನ್ನು ಇಷ್ಟಪಡುತ್ತಿದ್ದರೆ ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಮಾಡಿ. ಸತತ 11 ವರ್ಷಗಳ ಕಾಲ ಬಿಗ್ ಬಾಸ್ ಅನ್ನು ಹೋಸ್ಟ್ ಮಾಡಿರುವ kiccha sudeep ಅವರು ಆ ರಿಯಾಲಿಟಿ ಶೋಗೆ ಒಳ್ಳೆಯ ಸ್ಥಾನಮಾನ ಮತ್ತು ಒಳ್ಳೆಯ TRPಯನ್ನು ತಂದುಕೊಟ್ಟಿದ್ದಾರೆಂದೇ ಹೇಳಬಹುದು. ನಿರೂಪಣೆಯಲ್ಲಿನ ಬದಲಾವಣೆಗೋಸ್ಕರನೋ ಅಥವಾ ಸಿನಿಮಾಗೋಸ್ಕರನೋ ಅವರು ಈ ರಿಯಾಲಿಟಿ ಶೋವನ್ನು ಇದೀಗ ಕೊನೆಗೊಳಿಸಿದ್ದಾರೆ. ಇನ್ನು ಅದೇ ರೀತಿಯಾಗಿ ಮುಂದಿನ ರಿಯಾಲಿಟಿ ಶೋನಲ್ಲಿ ಸಹಿತ ಅವರು ಕಾಣಿಸಿಕೊಳ್ಳಲಿದ್ದಾರೆ. ಆದರೆ ಆ ರಿಯಾಲಿಟಿ ಶೋ ಕನ್ನಡದ ಕೋಟ್ಯಾಧಿಪತಿ ಆಗಿದೆ. ಇದೇ ವರ್ಷ ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ಬರಲಿರುವ ಕನ್ನಡದ ಕೋಟ್ಯಾಧಿಪತಿಗೆ kiccha sudeep ಅವರು ನಿರೂಪಣೆಯನ್ನು ಮಾಡಲಿದ್ದಾರೆ ಎಂದು ಹೇಳಲಾಗಿದೆ. ಈಗಾಗಲೇ ವಾಹಿನಿಯೊಂದಿಗೆ ಮಾತುಕತೆಯನ್ನು ಮಾಡಿರುವ kiccha sudeep ಅವರು ಕನ್ನಡದ ಕೋಟ್ಯಾಧಿಪತಿಯನ್ನು ಹೋಸ್ಟ್ ಮಾಡಲು ಒಪ್ಪಿಕೊಂಡಿದ್ದಾರಂತೆ. ಇನ್ನು kiccha sudeep ಅವರು ಬಿಗ್ ಬಾಸ್ಗೆ ಗುಡ್ ಬೈ ಹೇಳಿದ್ದರೂ ಸಹಿತ ವಾಹಿನಿಯು ಇನ್ನೂ ಸಹಿತ ಅವರ ವಿದಾಯವನ್ನು ಒಪ್ಪಿಕೊಂಡಿಲ್ಲ. kiccha sudeep ಅವರನ್ನು ಹೊರತುಪಡಿಸಿದರೆ ಮುಂದಿನ ಸೀಸನ್ನನ್ನು ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಬಿಗ್ ಬಾಸ್ ಸೀಸನ್ 12ನ್ನು ಹೋಸ್ಟ್ ಮಾಡುವ ಎಲ್ಲ ಸಾಧ್ಯತೆ ಇದೆ ಎಂದು ಸಹಿತ ಹೇಳಲಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.